ಕುಟುಂಬ ಎಂಬುದು ಅಲ್ಲಾಹನ ಮಹಾ ಅನುಗ್ರಹವಾಗಿದೆ. ಕುಟುಂಬದ ಸಿಸ್ಟಮ್ ಬಹಳ ಅದ್ಭುತವಾದಂತಹ ಒಂದು ಸಿಸ್ಟಮ್ ಅದು. ಕುಟುಂಬ ಎಂಬುದು ಬಹಳ ಪವಿತ್ರವಾದದ್ದು. ಕುಟುಂಬ ಅಲ್ಲಾಹನ ಅತಿದೊಡ್ಡ ನಿದರ್ಶನವಾಗಿದೆ. ಕುಟುಂಬ ನಮಗೆ ಸಾಂತ್ವನವನ್ನು ಕೊಡುತ್ತದೆ. ಫ್ಯಾಮಿಲಿ ನಮಗೆ ನೆರಳಾಗಿದೆ. ನಾವು ಎಲ್ಲವನ್ನು ಕಲಿತಿರುವುದು, ಎಲ್ಲವನ್ನು ನಾವು ಕಲಿತಿರುವುದು ಸಹೋದರ ಸಹೋದರಿಯರೇ ನಮ್ಮ ಕುಟುಂಬದಿಂದ. ಕುಟುಂಬ ಸಂಬಂಧ ದುರ್ಬಲ ಆದರೆ, ಫ್ಯಾಮಿಲಿ ಎಂಬುದು ಶಿಥಿಲವಾದರೆ ಮಾನವ ಕುಲ ಖಂಡಿತವಾಗಿಯೂ ಆರೋಗ್ಯಪೂರ್ಣವಾಗಿ ಉಳಿಯಲು ಖಂಡಿತ ಸಾಧ್ಯ ಇಲ್ಲ. ಮಾನವ ಕುಲ ಆರೋಗ್ಯಪೂರ್ಣವಾಗಿ ಉಳಿಬೇಕಾದರೆ ಭದ್ರವಾದ ಕುಟುಂಬದ ಅಗತ್ಯ ಇದೆ. ಮನುಷ್ಯನ ಭೌತಿಕ, ಶಾರೀರಿಕ, ಮಾನಸಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ನಿಮ್ಮ ಬದುಕಿನ ಯಾವುದೆಲ್ಲ ಕ್ಷೇತ್ರಗಳಿವೆಯೋ ಆ ಎಲ್ಲ ಕ್ಷೇತ್ರಗಳಲ್ಲೂ ನಿಮ್ಮ ಬೆಳವಣಿಗೆಗೆ ಭದ್ರವಾದ ಸಂತೃಪ್ತಿಯಿಂದ ಕೂಡಿರುವ ಕುಟುಂಬ ಜೀವನ ನಿಮಗೆ ಖಂಡಿತವಾಗಿಯೂ ಅಗತ್ಯ ಇದೆ. ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗಾಗಿ ಸಜ್ಜೀಕರಿಸಿ ನಮ್ಮ ಮೇಲೆ ವಹಿಸಿರುವ, ನಮಗೆ ವಹಿಸಿಕೊಟ್ಟಿರುವ ಬಹಳ ಮನೋಹರವಾದ ಒಂದು ಸಿಸ್ಟಮ್ ಆಗಿದೆ ಫ್ಯಾಮಿಲಿ ಎಂಬುದು. ಅಲ್ಲಾಹು ಅದರ ಶಿಲ್ಪಿ, ಅಲ್ಲಾಹು ಅದನ್ನು ಸಜ್ಜೀಕರಿಸಿದ್ದಾನೆ. ಅದನ್ನು ಮುನ್ನಡೆಸಬೇಕಾದವರು ನಾನು ಮತ್ತು ನೀವು. ಕುಟುಂಬವನ್ನು ಸ್ವರ್ಗವನ್ನಾಗಿ ಮಾಡಬೇಕಾದವರು, ಕುಟುಂಬವನ್ನು ಸ್ವರ್ಗವನ್ನಾಗಿ ಮಾಡಬೇಕಾದ ಹೊಣೆಗಾರಿಕೆ ಖಂಡಿತವಾಗಿಯೂ ನಮ್ಮೆಲ್ಲರ ಮೇಲೂ ಇದೆ. ಒಂದೋ ಕುಟುಂಬವನ್ನು ನರಕವನ್ನಾಗಿಸುವುದಾದರೆ ಅದು ಕೂಡ ನೀವೇ ಮಾಡುವುದು. ಕುಟುಂಬವನ್ನು ಸ್ವರ್ಗ ಮಾಡುವವರು ನಾವೇ, ಕುಟುಂಬವನ್ನು ನರಕವನ್ನಾಗಿ ಮಾರ್ಪಡಿಸುವವರು ನಾವೇ. ಆದ್ದರಿಂದ ನಮ್ಮ ಫ್ಯಾಮಿಲಿ ಹೇಗಿರಬೇಕು, ನಮ್ಮ ಕುಟುಂಬ ಏನಾಗಬೇಕು ಎಂದು ತೀರ್ಮಾನಿಸಬೇಕಾದವರು ನಾವು. ನನ್ನ ಕುಟುಂಬ ಸ್ವರ್ಗ ಆಗಬೇಕೋ ಅಥವಾ ನನ್ನ ಕುಟುಂಬ ಭೂಮಿಯ ಮೇಲಿನ ನರಕವಾಗಬೇಕೋ ಎಂದು ತೀರ್ಮಾನಿಸುವವರು ಖಂಡಿತವಾಗಿಯೂ ಸಹೋದರ ಸಹೋದರಿಯರೇ ನಾನು ಮತ್ತು ನೀವು. ಸ್ವರ್ಗದಿಂದ ಹೊರಟ, ಅಲ್ಲಾಹನ ಜನ್ನತ್ತಿನಿಂದ ಹೊರಟ ಮಹಾನದಿಯಾಗಿದೆ ಕುಟುಂಬ ಎಂಬುದು. ಆದಮ್ ಮತ್ತು ಹವ್ವ ಎಂಬ ಆ ಇಬ್ಬರು ದಂಪತಿಗಳಿಂದ ಅಥವಾ ಆ ಜೋಡಿಯಿಂದ ಜಗತ್ತಿನಲ್ಲಿ ಕೋಟಿಗಟ್ಟಲೆ ಬಿಲಿಯನ್ ಗಟ್ಟಲೆ ಮನುಷ್ಯರುಂಟಾಗ್ತಾರೆ. ಜಗತ್ತಿನಲ್ಲುಂಟಾದ ಬಿಲಿಯನ್ ಗಟ್ಟಲೆ ಮನುಷ್ಯರು ಆದಮ್ ಮತ್ತು ಹವ್ವ ಎಂಬ ಏಕ ಕುಟುಂಬದಿಂದ, ಒಂದೇ ಕುಟುಂಬದಿಂದ ಉಂಟಾದಂತಹ ಮಕ್ಕಳು. ಆದ್ದರಿಂದ ಜಗತ್ತಿನ ಎಲ್ಲ ಮನುಷ್ಯರು ಒಂದು ಕುಟುಂಬದ ಮೆಂಬರ್ಸ್. ವಕ್ಕಾನನ್ನಾಸು ಉಮ್ಮತ್ತಂ ವಾಹಿದ ಅಂತ ಹೇಳಿತ್ತು ಕುರ್ಆನ್. ಇಡೀ ಮಾನವ ಕುಲ ಒಂದು ಸಮುದಾಯ. ಇಸ್ಲಾಮಿನ ಕುಟುಂಬ ವ್ಯವಸ್ಥೆಯ ಮಾರ್ಗದರ್ಶನ ಬಹಳ ವಿಶಾಲವಾದದ್ದು. ಇಡೀ ಮಾನವ ಕುಲ, ಮುಸ್ಲಿಮರು ಮಾತ್ರ ಅಲ್ಲ, ಎಲ್ಲ ಮನುಷ್ಯರು ಅದು ಒಂದು ಕುಟುಂಬದ ಮೆಂಬರ್ಸ್. ಅಲ್ ಖಲ್ಕು ಅಯಾಲುಲ್ಲಾ ಅಂತ ಕಲಿಸಿಕೊಟ್ಟರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕುಲ್ಲುಕ್ಕುಂ ಮಿನ್ ಆದಮ್ ವ ಆದಮು ಮಿನ್ ತುರಾಬ್ ಎಂದು ಹೇಳಿಕೊಟ್ಟರು ಅಲ್ಲಾಹನ ಪ್ರವಾದಿ. ಇಡೀ ಮಾನವ ಕುಲ ದೇವನ ಕುಟುಂಬವಾಗಿದೆ. ಇಡೀ ಮಾನವ ಕುಲ ಒಂದೇ ತಂದೆ ಮತ್ತು ತಾಯಿಯ ಮಕ್ಕಳು. ಆದ್ದರಿಂದ ಜಗತ್ತಿನಲ್ಲಿರುವ ಎಲ್ಲ ಮನುಷ್ಯರು ಒಂದು ಕುಟುಂಬದ ಮೆಂಬರ್ಸ್, ಒಂದು ಕುಟುಂಬದ ಸದಸ್ಯರು, ಒಂದು ಫ್ಯಾಮಿಲಿಯ ಮೆಂಬರ್ಸ್. ಇಸ್ಲಾಮಿನ ಕುಟುಂಬ ವ್ಯವಸ್ಥೆಯ ಮಾರ್ಗದರ್ಶನ ಶಿಕ್ಷಣ ಸಹೋದರ ಸಹೋದರಿಯರೇ ಬಹಳ ವಿಶಾಲವಾದದ್ದು, ಬಹಳ ವಿಸ್ತಾರವಾದದ್ದು. ಒಂದನೆಯ ಮನುಷ್ಯ, ಆ ವ್ಯಕ್ತಿ ತನ್ನ ಕುಟುಂಬದೊಂದಿಗೆ ಬದುಕಬೇಕೆಂಬುದು ಅಲ್ಲಾಹನ ತೀರ್ಮಾನವಾಗಿತ್ತು. ಆದಮ್ ಅಲೈಹಿ ಸಲಾತು ವಸಲಾಂ ತನ್ನ ಕುಟುಂಬದೊಂದಿಗೆ ಬದುಕಬೇಕೆಂಬುದು ಅಲ್ಲಾಹನ ತೀರ್ಮಾನವಾಗಿತ್ತು. ಅದೇ ರೀತಿ ಆ ಕುಟುಂಬ, ಆ ಕುಟುಂಬದ ಮೂಲ ಸ್ಥಾನ, ಅದರ ಒರಿಜಿನಲ್ ಪ್ಲೇಸ್, ಅದರ ಮನೆತನ ಅದು ಸ್ವರ್ಗವಾಗಬೇಕೆಂಬುದು ಅಲ್ಲಾಹನ ತೀರ್ಮಾನವಾಗಿತ್ತು. ಪ್ರಥಮ ಮನುಷ್ಯ ತನ್ನ ಕುಟುಂಬದೊಂದಿಗೆ ಬದುಕಬೇಕೆಂಬುದು ಅಲ್ಲಾಹನ ತೀರ್ಮಾನ. ಆ ಕುಟುಂಬ ಅದರ ಮೂಲ ಸ್ಥಳ, ಅದರ ಮನೆತನ, ನೀವೇನು ತರವಾಡು ಅಂತ ಹೇಳ್ತೀರಿ, ಅದರ ತರವಾಡು ಅದು ಸ್ವರ್ಗ ಆಗಬೇಕೆಂಬುದು ಅಲ್ಲಾಹನ ತೀರ್ಮಾನವಾಗಿತ್ತು. ಆದ್ದರಿಂದ ಸಹೋದರ ಸಹೋದರಿಯರೇ, ನಮ್ಮೆಲ್ಲರ ಕುಟುಂಬದ ಒರಿಜಿನಲ್ ಪ್ಲೇಸ್ ಯಾವುದು ಅಂತ ಕೇಳಿದರೆ ಸ್ವರ್ಗ. ಆದ್ದರಿಂದ ನಮ್ಮ ಕುಟುಂಬವನ್ನು ಸ್ವರ್ಗಕ್ಕೆ ತಲುಪಿಸಬೇಕಾದ, ಜಹನ್ನಂನಿಂದ ರಕ್ಷಿಸಬೇಕಾದ ಅತ್ಯಂತ ದೊಡ್ಡ ಜವಾಬ್ದಾರಿ ನನ್ನ ಮತ್ತು ನಿಮ್ಮ ಮೇಲೆ ಖಂಡಿತವಾಗಿಯೂ ಇದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಕಲಿಸಿಕೊಟ್ಟದ್ದು, ಯಾ ಅಯ್ಯುಹನ್ನಾಸ್ ಯಾ ಅಯ್ಯುಹಲ್ಲದೀನ ಆಮನು ಖೂ ಅಂಫುಸಕುಂ ವ ಅಹ್ಲೀಕುಂ ನಾರ. ಸತ್ಯವಿಶ್ವಾಸಿಗಳೇ, ನೀವು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ನರಕಾಗ್ನಿಯಿಂದ ರಕ್ಷಿಸಬೇಕು. ನೀವು ಮಾತ್ರ ಒಳ್ಳೆಯವರಾಗಿ ಹಾಗೆ ಕೈ ಬೀಸಿಕೊಂಡು ನಡೆದು ಹೋಗಬೇಕಾದ ಒಂದು ಸ್ಥಳ ಅಲ್ಲ ಸ್ವರ್ಗ ಎಂಬುದು. ಬದಲಾಗಿ ನೀವು ಸ್ವರ್ಗಕ್ಕೆ ಹೋಗುವಾಗ ನಿಮ್ಮ ಜೊತೆ ನಿಮ್ಮ ಪತ್ನಿ ಮಕ್ಕಳಿರ್ಬೇಕು, ನಿಮ್ಮ ಕುಟುಂಬ ಇರಬೇಕು. ನಿಮ್ಮ ಕುಟುಂಬದೊಂದಿಗೆ ನೀವು ತಲುಪಬೇಕಾದ ಸ್ಥಳ ಅದು ಸ್ವರ್ಗ ಎಂಬುದು. ಅಥವಾ ನೀವು ಮಾತ್ರ ಒಳ್ಳೆಯವರಾಗಿ ನಿಮ್ಮ ಕುಟುಂಬವನ್ನು ಸ್ವರ್ಗಕ್ಕೆ ತಲುಪಿಸುವ ಪ್ರಯತ್ನ ನೀವು ಮಾಡಿಲ್ಲ ಎಂದಾದರೆ, ನೀವು ಒಳ್ಳೆಯವರಾಗಿದ್ದುಕೊಂಡು ನಿಮಗೆ ಸ್ವರ್ಗ ಪ್ರವೇಶ ಸಾಧ್ಯ ಇಲ್ಲ ಎಂಬುದು ಅಲ್ಲಾಹನ ದೀನ ಮಾರ್ಗದರ್ಶನ. ಕು ಅಂಫುಸಕುಂ ವ ಅಹ್ಲೀಕುಂ ನಾರ. ನೀವು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ನರಕಾಗ್ನಿಯಿಂದ ರಕ್ಷಿಸಿಕೊಳ್ಬೇಕು ಎಂದಲ್ಲಾಹನ ಕುರ್ಆನ್ ನಮಗೆ ಎಚ್ಚರಿಕೆಯನ್ನು ಕೊಡುತ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ನಮ್ಮ ಕುಟುಂಬದ ಭದ್ರತೆಯನ್ನು ಕಾಪಾಡಿಕೊಳ್ಬೇಕು ಎಂದು ಮಾತ್ರ ಅಲ್ಲ, ಕುಟುಂಬವನ್ನು ಸ್ವರ್ಗಕ್ಕೆ ತಲುಪಿಸಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಇಂದು ಕುಟುಂಬ ವ್ಯವಸ್ಥೆ ಶಿಥಿಲವಾಗುತ್ತಾ ಇದೆ, ಕುಟುಂಬ ವ್ಯವಸ್ಥೆ ಇಂದು ದುರ್ಬಲ ಆಗ್ತಾ ಇದೆ. ಕುಟುಂಬ ಜೀವನ ಎಂಬುದು ಸಮಸ್ಯೆಗಳ ಕೇಂದ್ರಗಳಾಗುತ್ತಾ ಇದೆ. ಇವತ್ತಿನ ಕುಟುಂಬದ ಸ್ಥಿತಿ ಏನೆಂದರೆ, ಸಂಸ್ಕರಿಸಲ್ಪಡದ ಮಕ್ಕಳು, ಸಂರಕ್ಷಿಸಲ್ಪಡದ ತಂದೆ ಮತ್ತು ತಾಯಿ, ಪ್ರೀತಿಸಲ್ಪಡದ ಪತಿ ಮತ್ತು ಪತ್ನಿ. ಇದು ಇವತ್ತಿನ ಕುಟುಂಬದ ಒಟ್ಟು ಪಿಕ್ಚರ್. ಅಲ್ಲಿ ಮಕ್ಕಳಿಗೆ ಸಂಸ್ಕಾರ ಸಿಗುತ್ತಾ ಇಲ್ಲ. ಕುಟುಂಬದಲ್ಲಿ ವೃದ್ಧರಾದ ತಂದೆ ಮತ್ತು ತಾಯಿಗೆ ಸಂರಕ್ಷಣೆ ಸಿಗುತ್ತಾ ಇಲ್ಲ. ಅದೇ ರೀತಿ ಕುಟುಂಬದಲ್ಲಿ ಪತಿ ಮತ್ತು ಪತ್ನಿಯ ಮಧ್ಯೆ ಪ್ರೀತಿ ಎಂಬುದು ಇಲ್ಲ. ಸಂಸ್ಕರಿಸಲ್ಪಡದ ಮಕ್ಕಳು, ಸಂರಕ್ಷಿಸಲ್ಪಡದ ತಂದೆ ಮತ್ತು ತಾಯಿ, ಪ್ರೀತಿಸಲ್ಪಡದ ದಂಪತಿಗಳು. ಇದು ಇವತ್ತಿನ ಫ್ಯಾಮಿಲಿಯ ಒಟ್ಟು ದುರಂತ ಇದು. ಭೌತಿಕ ಸಿದ್ಧಾಂತಗಳು, ಕ್ಯಾಪಿಟಾಲಿಸಂನ ಚಿಂತನೆಗಳು ಕುಟುಂಬದ ಮೇಲೆ ಬಹಳ ದೊಡ್ಡ ಮಟ್ಟದ ದಾಳಿ ನಡೆಸ್ತಾ ಇದೆ. ಎಲ್ಲಾ ಕಡೆಗಳಿಂದಲೂ ಕುಟುಂಬವನ್ನು ಛಿದ್ರಗೊಳಿಸುವ, ಕುಟುಂಬದ ಮೇಲೆ ನಡೆಯುವ ದಾಳಿ ಬಹಳ ದೊಡ್ಡ ಮಟ್ಟದ್ದು. ಲಿಬರಲಿಸಂ, ಫೆಮಿನಿಸಂ, ನಿಯೋ ಎಥಿಸಂ, ಜಗತ್ತಿನಲ್ಲಿ ಯಾವುದೆಲ್ಲ ಹೊಸ ಹೊಸ ಸಿದ್ಧಾಂತಗಳು ಹುಟ್ಟಿಕೊಳ್ತಾ ಇವೆಯೋ ಆ ಎಲ್ಲ ಸಿದ್ಧಾಂತಗಳು, ಉದಾರವಾದ, ನವ ನಾಸ್ತಿಕತೆ, ಮಹಿಳಾವಾದ, ಇದೆಲ್ಲವೂ ಅತಿ ಹೆಚ್ಚು ದಾಳಿ ನಡೆಸ್ತಾ ಇರುವುದು ಕುಟುಂಬ ವ್ಯವಸ್ಥೆಯ ಮೇಲೆ.
ಸದಾಚಾರದ ಮೇಲೆ, ನೈತಿಕ ಮೌಲ್ಯಗಳ ಮೇಲೆ. ಆದ್ದರಿಂದ ಕುಟುಂಬದ ಮೇಲೆ ಬಹಳ ದೊಡ್ಡ ದಾಳಿ ನಡೆಯುತ್ತಾ ಇದೆ ಎಲ್ಲ ಕಡೆಗಳಿಂದಲೂ. ಈ ಒಂದು ಪರಿಸ್ಥಿತಿಯಲ್ಲಿ ಕುಟುಂಬದ ಭದ್ರತೆಯನ್ನು ಕಾಪಾಡಿಕೊಳ್ಬೇಕಾದ, ಕುಟುಂಬದ ಪಾವಿತ್ರತೆಯನ್ನು ಕಾಪಾಡಿಕೊಳ್ಬೇಕಾದ, ಕುಟುಂಬದ ಭದ್ರತೆಯನ್ನು ಉಳಿಸಿಕೊಳ್ಬೇಕಾದ ಅನಿವಾರ್ಯತೆ ಖಂಡಿತವಾಗಿಯೂ ಸಹೋದರ ಸಹೋದರಿಯರೇ ನಮ್ಮೆಲ್ಲರ ಮೇಲೆ ಇದೆ ಎಂದು ಮಾತ್ರ ಅಲ್ಲ, ಹೊಸ ತಲೆಮಾರಿಗೆ ಈ ಶಿಕ್ಷಣವನ್ನು ಬಹಳ ಪ್ರಮುಖವಾಗಿ ಕಲಿಸಿಕೊಡಬೇಕಾಗಿದೆ. ನಮಗೆ ಗೊತ್ತಿದೆ, ಒಂದು ದೊಡ್ಡ ಮರ ಅದು ನಿಮಗೆ ನೆರಳನ್ನು ಕೊಡುತ್ತದೆ. ದೊಡ್ಡ ಮರದ ಅಡಿಯಲ್ಲಿ ನೀವು ನಿಂತುಕೊಂಡ್ರೆ ನಿಮಗೆ ಅದು ನೆರಳನ್ನು ಕೊಡುತ್ತದೆ, ನಿಮಗೆ ತಂಪನ್ನು ಕೊಡುತ್ತದೆ, ನಿಮಗೆ ಸಾಂತ್ವನವನ್ನು ಕೊಡುತ್ತದೆ. ಆದರೆ ಆ ದೊಡ್ಡ ಮರ ಅದು ನಿಮಗೆ ನೆರಳು ಕೊಡುವುದು ಹೇಗೆ? ಆ ದೊಡ್ಡ ಮರ ನೇರವಾಗಿ ಸೂರ್ಯನ ಬಿಸಿಲಿಗೆ ಮೈಯೊಡ್ಡಿ ನಿಂತು ಬಿಸಿಲಿನ ತಾಪವನ್ನು ಸಹಿಸಿ ಅನುಭವಿಸಿ ಅದು ನಿಮಗೆ ನೆರಳನ್ನು ಕೊಡ್ತಾ ಇರುತ್ತೆ. ಆ ಮರ ನೇರವಾಗಿ ಸೂರ್ಯನ ಬಿಸಿಲಿಗೆ ತನ್ನನ್ನು ಒಡ್ಡಿಕೊಂಡಿದೆ. ಅದು ಸೂರ್ಯನ ಬಿಸಿಲಿನ ಆ ತಾಪವನ್ನು ಅದು ಅನುಭವಿಸ್ತಾ ಇದೆ, ಅದು ಸಹಿಸ್ತಾ ಇದೆ. ಅದು ಸಹಿಸಿ ಅನುಭವಿಸಿ ಅದರ ಅಡಿಯಲ್ಲಿ ನಿಂತವರಿಗೆ ಅದು ಬಹಳ ತಂಪನ್ನು ಕೊಡುತ್ತದೆ, ಬಹಳ ನೆರಳನ್ನು ಕೊಡುತ್ತದೆ, ಅದು ಸಾಂತ್ವನವನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ತಂದೆ ಮತ್ತು ತಾಯಿ ಅವರು ನಿಮಗೆ ಸಾಂತ್ವನವನ್ನು ಕೊಡುತ್ತಾ ಇದ್ದಾರೆ, ಅವರು ನಿಮಗೆ ನೆರಳಾಗಿದ್ದಾರೆ. ಆದರೆ ನಿಮಗೆ ಗೊತ್ತಿರಬೇಕು, ಅವರು ನಿಮಗೆ ನೆರಳನ್ನು ಕೊಡುತ್ತಾ ಇರುವುದು ಬಹಳ ಕಷ್ಟ ಸಹಿಸಿ, ಬಹಳ ಕಷ್ಟ ಸಹಿಸಿ, ಬಹಳ ಸವಾಲುಗಳನ್ನು ಎದುರಿಸಿ. ಒಂದು ದೊಡ್ಡ ಮರ ಹೇಗೆ ಸೂರ್ಯನ ಬೆಳಕಿಗೆ ತನ್ನನ್ನು ಒಡ್ಡಿ ನಿಂತು ಅದರ ಅಡಿಯಲ್ಲಿ ಇರುವವರಿಗೆ ಸಾಂತ್ವನ ಕೊಡುತ್ತದೆಯೋ, ಅದೇ ರೀತಿ ನಿಮ್ಮ ತಂದೆ ತಾಯಿ, ನಿಮ್ಮ ಹಿರಿಯರು ಅವರು ಧಾರಾಳ ಧಾರಾಳ ಕಷ್ಟ ಸಹಿಸಿ ಅನುಭವಿಸಿ, ಸಹೋದರ ಸಹೋದರಿಯರೇ, ಪ್ರೀತಿಯ ಯುವಕರೇ, ನಿಮಗವರು ಸಾಂತ್ವನವನ್ನು ಕೊಡುತ್ತಾ ಇದ್ದಾರೆ, ನಿಮಗೆ ಅವರು ನೆರಳನ್ನು ಕೊಡುತ್ತಾ ಇದ್ದಾರೆ. ಆದ್ದರಿಂದ ತಂದೆ ತಾಯಿ ಎಂಬುದು ನಮ್ಮ ಅತ್ಯಂತ ದೊಡ್ಡ ಶಕ್ತಿ. ಜಗತ್ತಿನಲ್ಲಿ ತಂದೆಯ ತೋಳುಗಳಿಗಿಂತ ಶಕ್ತಿಯುತವಾದ ಆಸರೆ ಬೇರೆ ಒಂದು ಇಲ್ಲ ಅಂತ ಹೇಳಲಾಗುತ್ತದೆ. ನಿಮ್ಮ ತಂದೆಯ, ಅವರೆಷ್ಟು ವೃದ್ಧರಾಗಿರಲಿ, ನಿಮ್ಮ ತಂದೆಯ ತೋಳುಗಳಿಗಿಂತ ಬಲಿಷ್ಠವಾದ ಆಸರೆ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ನಿಮ್ಮ ತಾಯಿಯ ಮಡಿಲಿಗಿಂತ ನಿಮಗೆ ಸಾಂತ್ವನವನ್ನು ಕೊಡುವ ಸ್ಥಳ ಜಗತ್ತಿನಲ್ಲಿ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ.
ಸಹೋದರ ಸಹೋದರಿಯರು, ಇವತ್ತು ಕುಟುಂಬಗಳಲ್ಲಿ ಅತಿ ಹೆಚ್ಚು ಕಡೆಗಣಿಸಲ್ಪಡುತ್ತಾ ಇದ್ದಾರೆ ವೃದ್ಧರಾದ ತಂದೆ ಮತ್ತು ತಾಯಿ. ನಿಜವಾಗಿ ನಿಮ್ಮ ಕುಟುಂಬದಲ್ಲಿ ಅತಿ ಹೆಚ್ಚು ಪರಿಗಣಿಸಲ್ಪಡಬೇಕಾದವರು, ಅತಿ ಹೆಚ್ಚು ಗೌರವ ಇರಬೇಕಾದವರು, ಅತಿ ಹೆಚ್ಚು ಪ್ರೀತಿಸಲ್ಪಡಬೇಕಾದವರು ನಿಮ್ಮ ವೃದ್ಧರಾದ ತಂದೆ ಮತ್ತು ತಾಯಿ ಆಗಬೇಕಿತ್ತು. ಆದರೆ ಇವತ್ತು ಕುಟುಂಬದಲ್ಲಿ ಅತಿ ಹೆಚ್ಚು ನಿರ್ಲಕ್ಷ್ಯಕ್ಕೆ ಒಳಗಾಗಿರುವವರು ವೃದ್ಧರಾದ ತಂದೆ ಮತ್ತು ತಾಯಿ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ಆಮೀನ್ ಹೇಳ್ತಾರೆ, ಆಮೀನ್ ಹೇಳುತ್ತಾರೆ. ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು, ಜಿಬ್ರೀಲ್ ದುವಾ ಮಾಡಿದ್ದಾರೆ, ಜಿಬ್ರೀಲ್ ದುವಾ ಮಾಡಿದ್ದಾರೆ. ನಾನು ಆಮೀನ್ ಹೇಳ್ತಾ ಇದ್ದೇನೆ. ಯಾರಿಗೆ? ರಗಿಮ ಅಂಫುಹು ರಗಿಮ ಅಂಫುಹು, ಅವನು ನಾಶವಾಗಲಿ, ಅವನು ನಾಶವಾಗಲಿ. ಮನ್ನದರಕ ಅಬವೈಹಿ ಇಂದಲ್ ಕಿಬರಿ ಅಹದುಹುಮಾ ಅವು ಕಿಲಾಹುಮಾ ಸುಮ್ಮ ಲಂ ಯದ್ಖುಲಿಲ್ ಜನ್ನ. ಅಲ್ಲಾಹನ ಪ್ರವಾದಿ ಹೇಳಿದರು, ಜಿಬ್ರೀಲ್ನ ಪ್ರಾರ್ಥನೆ ಅದು. ವೃದ್ಧರಾದ ತಂದೆ ತಾಯಿ ಸಿಕ್ಕಿಯು, ವೃದ್ಧರಾದ ತಂದೆ ಮತ್ತು ತಾಯಿ ನಿಮ್ಮ ಬಳಿಯಲ್ಲಿದ್ದು ಅವರ ಸೇವೆ ಮಾಡಿ, ಅವರ ಆರೈಕೆ ಮಾಡಿ, ಅವರ ಪ್ರೀತಿಯನ್ನು ಗಳಿಸಿ, ಯಾರು ಸ್ವರ್ಗ ಪ್ರವೇಶಿಸುವುದಿಲ್ಲವೋ ಅವನು ನಾಶವಾಗಲಿ ಎಂದು ಜಿಬ್ರೀಲ್ ದುವಾ ಮಾಡಿದ್ದಾರೆ. ನಾನು ಆಮೀನ್ ಹೇಳಿದ್ದೇನೆ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಸಹೋದರ ಸಹೋದರಿಯರೇ, ವೃದ್ಧರಾದ ತಂದೆ ತಾಯಿ ನಿಮ್ಮ ಬಳಿಯಲ್ಲಿರುವುದು ಬಹಳ ದೊಡ್ಡ ನ್ಯಾಮತ್ತು ಅಂತ ಅಲ್ಲಾಹನ ಕುರ್ಆನ್ ಹೇಳಿಕೊಡುವುದು. ವೃದ್ಧರಾದ ತಂದೆ ತಾಯಿಯ ಸೇವೆ ಮಾಡುವ ಒಂದು ಸೌಭಾಗ್ಯ, ವೃದ್ಧರಾದ ತಂದೆ ಮತ್ತು ತಾಯಿಯ ಆರೈಕೆ ಮಾಡುವಂತಹ ಅನುಗ್ರಹ, ಅದಲ್ಲಾಹು ನಿಮಗೆ ಕೊಡುವ ಬಹಳ ದೊಡ್ಡ ನ್ಯಾಮತ್ತಾಗಿದೆ. ಅಲ್ಲಾಹು ನಿಮಗೆ ಕೊಡುವ ನ್ಯಾಮತ್, ನಿಮಗೆ ವೃದ್ಧರಾದ ತಂದೆ ತಾಯಿ ಸಿಕ್ಕಿಯೂ ನಿಮಗೆ ಸ್ವರ್ಗ ಪ್ರವೇಶ ಸಾಧ್ಯ ಇಲ್ಲ ಎಂದಾದರೆ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅವರು ನಾಶವಾಗಲಿ ಎಂದು ಜಿಬ್ರೀಲು ದುವಾ ಮಾಡಿದ್ದಾರೆ, ನಾನು ಆಮೀನ್ ಹೇಳಿದ್ದೇನೆ ಎಂದು. ನಮ್ಮ ಮಕ್ಕಳು ಬಯಾಲಜಿ ಕಲಿಯುತ್ತಾರೆ. ಬಯಾಲಜಿಯಲ್ಲಿ ಜೀವಶಾಸ್ತ್ರದ ಎಲ್ಲಾ ತತ್ವಗಳನ್ನು ಅವರು ಕಲಿಯುತ್ತಾರೆ, ಜೀವಶಾಸ್ತ್ರದ ಎಲ್ಲಾ ನಿಯಮಗಳನ್ನು ಅವರು ಕಲಿಯುತ್ತಾರೆ. ಆದರೆ ತಂದೆ ಮತ್ತು ತಾಯಿ ಯಾರು ಅಂತ ನಿಮ್ಮ ಬಯಾಲಜಿ ನಿಮಗೆ ಕಲಿಸಿಕೊಡ್ಲಿಲ್ಲ. ತಂದೆ ಮತ್ತು ತಾಯಿ ಯಾರು ಎಂದು ನಿಮ್ಮ ಕೆಮಿಸ್ಟ್ರಿ ನಿಮಗೆ ಕಲಿಸಿಕೊಡುತ್ತಾ ಇಲ್ಲ. ಸಹೋದರ ಸಹೋದರಿಯರೇ, ಆದ್ದರಿಂದಲೇ ತಂದೆ ಮತ್ತು ತಾಯಿ ಸಮಾಜದಲ್ಲಿ ಕಡೆಗಣಿಸಲ್ಪಡುವವರು. ಬುಕಾಉಲ್ ವಾಲಿದಿ ಉಕೂಕುಹು ವಲ್ ಕಬಾಯಿರ್. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಈ ಜಗತ್ತಿನಲ್ಲಿ ನಡೆಯುವ, ಭೂಮಿಯಲ್ಲಿ ನಡೆಯುವ ಅತ್ಯಂತ ದೊಡ್ಡ ಪಾಪ ತಂದೆ ಮತ್ತು ತಾಯಿಯ ಕಣ್ಣೀರಿಗೆ ಕಾರಣಕರ್ತರಾಗುವುದು ಅಂತ. ನಿಮ್ಮ ಕಾರಣದಿಂದ ನಿಮ್ಮ ಅಪ್ಪ ಕಣ್ಣೀರು ಹರಿಸುವುದು, ನಿಮ್ಮ ಕಾರಣಕ್ಕಾಗಿ ನಿಮ್ಮ ಅಮ್ಮನ ಕಣ್ಣಿನಿಂದ ಕಣ್ಣೀರು ಬರುವುದು, ಅದು ಈ ಜಗತ್ತಿನಲ್ಲಿ ನಡೆಯುವ, ಈ ಭೂಮಿಯಲ್ಲಿ ನಡೆಯುವ ಮಹಾಪಾಪವಾಗಿದೆ, ಅತ್ಯಂತ ದೊಡ್ಡ ಪಾಪವಾಗಿದೆ. ಜಗತ್ತಿನಲ್ಲಿ ಮಕ್ಕಳಿಲ್ಲದ ಕಾರಣಕ್ಕೆ ದುಃಖಿಸುವವರಿದ್ದಾರೆ, ಮಕ್ಕಳು ಇರುವ ಕಾರಣಕ್ಕೂ ದುಃಖಿಸುವವರು ಧಾರಾಳ ಮಂದಿ ಇದ್ದಾರೆ. ಕೆಲವರಿಗೆಲ್ಲಾಹು ಮಕ್ಕಳು ಕೊಡ್ಲಿಲ್ಲ, ಆ ಕಾರಣಕ್ಕೆ ದುಃಖಿಸುವವರು ಜಗತ್ತಿನಲ್ಲಿದ್ದಾರೆ. ಅದೇ ರೀತಿ ಮಕ್ಕಳು ಇದ್ದಾರೆಂಬ ಕಾರಣಕ್ಕೆ ಅಲ್ಲಾಹನೇ ನನಗೆ ಈ ಮಕ್ಕಳ ಅಗತ್ಯ ಇರಲಿಲ್ಲ, ಅಲ್ಲಾಹನೇ ಈ ಮಕ್ಕಳಿಂದ ನನಗೆ ಕಷ್ಟದ ಹೊರತು ಏನೂ ಸಿಗಲಿಲ್ಲ, ನನ್ನ ಈ ಮಕ್ಕಳು ನನ್ನ ಕಣ್ಣೀರಿಗೆ ಕಾರಣಕರ್ತರಾಗಿದ್ದಾರೆಂದು ಮಕ್ಕಳು ಇರುವ ಕಾರಣಕ್ಕಾಗಿ ದುಃಖಿಸುವವರು ಸಹೋದರ ಸಹೋದರಿ ಈ ಭೂಮಿಯಲ್ಲಿ, ಜಗತ್ತಿನಲ್ಲಿ, ನಮ್ಮ ಸಮಾಜದಲ್ಲಿ ಧಾರಾಳ ಮಂದಿ ಇದ್ದಾರೆ. ವೃದ್ಧರಾದ ತಂದೆ ಮತ್ತು ತಾಯಿಯನ್ನು ಸೇವೆ ಮಾಡುವುದಾದರೆ ಅಲ್ಲಾಹನ ದೀನ ಕಲಿಸಿಕೊಟ್ಟಿದ್ದು ನಿಮ್ಮ ಪ್ರಾರ್ಥನೆಗಳು ಸ್ವೀಕರಿಸಲ್ಪಡಲಿಕ್ಕೆ ಅತ್ಯಂತ ದೊಡ್ಡ ಮಾರ್ಗ. ಅಲ್ಲಾಹನೊಂದಿಗೆ ನೀವು ಮಾಡುವ ಪ್ರಾರ್ಥನೆಯನ್ನು ಅಲ್ಲಾಹು ಸ್ವೀಕರಿಸ್ತಾನೆ. ನಿಮ್ಮ ತಂದೆ ಮತ್ತು ತಾಯಿಯ ಸೇವೆ ನೀವು ಮಾಡುವುದಾದರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ನೀವು ನಿಮ್ಮ ವೃದ್ಧರಾದ ತಂದೆ ತಾಯಿಯ ಸೇವೆ ಮಾಡುವುದಾದರೆ ನಿಮ್ಮ ಪಾಪಗಳನ್ನು ಅಲ್ಲಾಹು ಕ್ಷಮಿಸ್ತಾನೆ. ನಿಮ್ಮ ತಂದೆ ಮತ್ತು ತಾಯಿಗೆ ನೀವು ದುಃಖವನ್ನು ಕೊಟ್ಟರೆ ಅದರ ಬದಲಿ ಖಂಡಿತ ನೀವು ಜಗತ್ತಿನಲ್ಲಿ ಅನುಭವಿಸ್ತೀರಾ. ನೀವು ನಿಮ್ಮ ತಂದೆ ತಾಯಿಯೊಂದಿಗೆ ಹೇಗೆ ವರ್ತಿಸುತ್ತೀರೋ ಅದಕ್ಕಿಂತ ಕಠಿಣವಾಗಿ, ಕಠೋರವಾಗಿ ನಿಮ್ಮ ಮಕ್ಕಳು ಖಂಡಿತವಾಗಿಯೂ ನಿಮ್ಮೊಂದಿಗೆ ವರ್ತಿಸ್ತಾರೆ. ಒಬ್ಬ ಮಗ ತನ್ನ ತಂದೆಗೆ ಒಂದು ಕಡೆ ಕೂಡಿ ಹಾಕಿ ಪೆಟ್ಟು ಕೊಡ್ತಾ ಇದ್ದಾನೆ, ವಿಪರೀತವಾಗಿ ಪೆಟ್ಟು ಕೊಡ್ತಾ ಇದ್ದಾನೆ. ಜನರಿಗೆ ದುಃಖ ಇತ್ತು, ಬೇಜಾರಾಯಿತು. ಒಬ್ಬ ಸಹಾಯಕ ತಂದೆಗೆ ಒಬ್ಬ ಯುವಕನಾದ ಮಗ ಪೆಟ್ಟು ಕೊಡ್ತಾ ಇದ್ದ. ಜನರೆಲ್ಲ ಬಿಡಿಸಲಿಕ್ಕೆ ಹೋಗ್ತಾರೆ. ಆ ತಂದೆ ಹೇಳಿದರು, ಹಲ್ಲುವನ್ಹು, ಅವನನ್ನು ನೀವು ಬಿಟ್ಟು ಬಿಡಿ, ಅವನನ್ನು ನೀವು ಬಿಟ್ಟು ಬಿಡಿ. ಅವ ಯಾಕೆ ನನಗೆ ಪೆಟ್ಟು ಕೊಡ್ತಾ ಇದ್ದಾನೆಂದರೆ, ಇದೇ ಸ್ಥಳದಲ್ಲಿ ನಾನು ನನ್ನ ಅಪ್ಪನಿಗೆ ಹೊಡೆದಿದ್ದೆ, ಅದರ ಪರಿಣಾಮವನ್ನು ನಾನಿವತ್ತು ಅನುಭವಿಸ್ತಾ ಇದ್ದೆ. ನಡೆದ ಘಟನೆ ಇತ್ತು. ಇದೇ ಸ್ಥಳದಲ್ಲಿ ನಾನು ನನ್ನ ತಂದೆಗೆ ಪೆಟ್ಟು ಕೊಟ್ಟಿದ್ದೆ, ಅದರ ಪರಿಣಾಮ ಇವತ್ತು ನನ್ನ ಮಗ ನನಗೆ ಹೊಡೆಯುತ್ತಾ ಇದ್ದಾನೆ. ಹಲ್ಲುವನ್ಹು, ಅವನನ್ನು ಬಿಟ್ಟು ಬಿಡಿ ಎಂದು ಆ ತಂದೆ ಹೇಳಿದರು ಅಂತ. ನೀವು ನಿಮ್ಮ ತಂದೆ ತಾಯಿಯೊಂದಿಗೆ ಹೇಗೆ ವರ್ತಿಸ್ತೀರೋ ಖಂಡಿತ ಅದರ ಬದಲಿ ನಿಮಗೆ ಸಿಕ್ಕಿಯೇ ಸಿಗ್ತದೆ. ಅದೇ ರೀತಿ ನಿಮ್ಮ ತಂದೆ ಮತ್ತು ತಾಯಿಯ ಆರೈಕೆ ಮಾಡಿದರೆ ಅಲ್ಲಾಹು ನಿಮ್ಮನ್ನು ಇಷ್ಟಪಡುತ್ತಾನೆ. ರಿಲ ರಬ್ಬಿ ಫೀ ರಿಲಲ್ ವಾಲಿದೈನ್.
ತಂದೆ ತಾಯಂದಿರ ಸಂತೃಪ್ತಿಯಲ್ಲೇ ಅಲ್ಲಾಹನ ಸಂತೃಪ್ತಿ ಇದೆ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಸಹೋದರರೇ, ವಿದ್ಯಾವಂತರು ನೀವು, ಎಷ್ಟು ಡಿಗ್ರಿ ಇದೆ ನಿಮ್ಮಲ್ಲಿ, ಆದರೆ ಅಪ್ಪ ಯಾರು ಅಂತ ಗೊತ್ತಿಲ್ಲ ಎಂದಾದರೆ, ಅಮ್ಮ ಯಾರು ಎಂದು ನಿಮಗೆ ಗೊತ್ತಿಲ್ಲ ಎಂದಾದರೆ, ನಿಮ್ಮ ಶಿಕ್ಷಣಕ್ಕೆ, ನಿಮ್ಮ ಡಿಗ್ರಿಗೆ ಯಾವ ಬೆಲೆಯೂ ಇಲ್ಲ ಸಹೋದರರು. ನಾವೆಲ್ಲ ಇಂಜಿನಿಯರ್ಸ್ಗಳು, ಡಾಕ್ಟರ್ಸ್ಗಳು, MBA ಮಾಡಿದವರು. ನಿಮ್ಮ ಅಪ್ಪ ಯಾರು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ, ನಿಮ್ಮ ಅಮ್ಮ ಯಾರು ಎಂದು ನಿಮಗೆ ಗೊತ್ತಿಲ್ಲ ಎಂದಾದರೆ ನಿಮ್ಮ ಶಿಕ್ಷಣಕ್ಕೆ ಯಾವ ಬೆಲೆಯೂ ಇಲ್ಲ. ನಿಮ್ಮ ತಂದೆ ತಾಯಿಯ ನಿಮ್ಮ ಯೂನಿವರ್ಸಿಟಿ, ಮಕ್ಕಳಿಗೆ ಅವರ ತಂದೆ ಮತ್ತು ತಾಯಿಯ ಯೂನಿವರ್ಸಿಟಿ, ಅವರಿಗೆ ಯಾವ ಕ್ವಾಲಿಫಿಕೇಶನ್ ಅಗತ್ಯ ಇಲ್ಲ, ಅವರಿಗೆ ಯಾವ ಡಿಗ್ರಿ ಅಗತ್ಯ ಇಲ್ಲ. ಅವರು ನಿಮಗಾಗಿ ಮಾಡಿರುವ ತ್ಯಾಗವೇ ಅವರ ಡಿಗ್ರಿ. ತಂದೆ ಮತ್ತು ತಾಯಿ ನಿಮ್ಮ ಯೂನಿವರ್ಸಿಟಿ ಸಹೋದರರೇ, ನಿಮ್ಮ ಯೂನಿವರ್ಸಿಟಿಯವರು. ಯಾವ ಡಿಗ್ರಿ ಅಗತ್ಯವೂ ಇಲ್ಲ ಅವರಿಗೆ. ಇವತ್ತಿನ ಕಾಲದಲ್ಲೂ ನನ್ನ ಅಪ್ಪ ಡಿಗ್ರಿ ಇಲ್ಲ, ನಾನು ಡಿಗ್ರಿ ಹೋಲ್ಡರ್. ನಾವೆಲ್ಲ ಇವತ್ತು ತಂದೆ ತಾಯಿಯನ್ನು ಕಡೆಗಣಿಸುವುದು ಯಾಕೆ? ನಾವೆಲ್ಲ ಬಹಳ ಕಲ್ತವರು, ಬಹಳಷ್ಟು ದೊಡ್ಡ ದೊಡ್ಡ ಡಿಗ್ರಿಗಳೆಲ್ಲ ಇದೆ. ಅಪ್ಪ 4ನೇ ಕ್ಲಾಸು, ಅಪ್ಪ 2ನೇ ಕ್ಲಾಸು, ಅಥವಾ ಅಪ್ಪ ಶಾಲೆಗೆ ಹೋಗಲಿಲ್ಲ. ಸಹೋದರರೇ, ನಿಮ್ಮ ತಂದೆ ತಾಯಿಯ ನಿಮ್ಮ ಯೂನಿವರ್ಸಿಟಿ, ಅವರಿಗೆ ಯಾವ ಡಿಗ್ರಿ ಅಗತ್ಯ ಇಲ್ಲ. ಅವರು ನಿಮಗಾಗಿ ಮಾಡಿರುವ ತ್ಯಾಗವೇ ಅವರ ಕ್ವಾಲಿಫಿಕೇಶನ್. ಒಂದು ಪತ್ರಿಕೆಯಲ್ಲಿ ಎರಡು ಫೋಟೋ ಬಂದಿತ್ತು ಒಮ್ಮೆ, ಎರಡು ಫೋಟೋವನ್ನು ಜೋಡಿಸಿ ಆ ಪತ್ರಿಕೆಯಲ್ಲಿ ಹಾಕಿದ್ರು. ಫೋಟೋ ಅಂದ್ರೆ ನಡೆದ ಘಟನೆಯ ಫೋಟೋ, ಅದು ಕಾಲ್ಪನಿಕ ಫೋಟೋ ಏನಲ್ಲ. ಒಂದು ಫೋಟೋದಲ್ಲಿ ಒಬ್ಬ ಮಗ ತನ್ನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ವೃದ್ಧಾಶ್ರಮದಲ್ಲಿ ಬಿಟ್ಟು ಮರಳಿ ಹೋಗುವಾಗ ಆ ವೃದ್ಧಾಶ್ರಮದ ಕಿಟಕಿಗೆ ಹೀಗೆ ಕೈ ಹಿಡಿದು ಕಣ್ಣೀರು ಹರಿಸಿ ತನ್ನ ಮಗ ಮರಳುವುದನ್ನು ಹೀಗೆ ದುಃಖದಿಂದ ನೋಡುತ್ತಿರುವ ಒಬ್ಬ ಅಮ್ಮನ ಫೋಟೋ ಒಂದು ಕಡೆ ಇತ್ತು. ಇನ್ನೊಂದು ಕಡೆ ಇರುವ ಫೋಟೋ ಯಾವುದೋ ಒಂದು ಅರಬ್ಬು ದೇಶದಲ್ಲಿ ಅಣ್ಣ ಮತ್ತು ತಮ್ಮ ತಾಯಿಗಾಗಿ ಗಲಾಟೆ ಮಾಡ್ತಾರೆ. ಅಂದ್ರೆ ಅಣ್ಣ ಮತ್ತು ತಮ್ಮ ಬೇರೆ ಬೇರೆ ಇದ್ದಾರೆ, ತಾಯಿ ಯಾರ ಜೊತೆ ಇರಬೇಕು ಅಂತ. ಅಣ್ಣ ಹೇಳುವುದು ಅಮ್ಮ ಪರ್ಮನೆಂಟ್ ಆಗಿ ನನ್ನ ಬಳಿ ಇರಬೇಕು ಅಂತ, ತಮ್ಮ ಹೇಳುವುದು ಅಮ್ಮ ಪರ್ಮನೆಂಟ್ ಆಗಿ ನನ್ನ ಬಳಿ ಇರಬೇಕು ಅಂತ. ಹಾಗೆ ಕೋರ್ಟ್ಗೆ ಹೋಗ್ತಾರೆ ಇಬ್ಬರು. ಕೋರ್ಟಿನಲ್ಲಿ ತಮ್ಮನ ಪರವಾಗಿ ತೀರ್ಪು ಬರುತ್ತದೆ. ಅಂದ್ರೆ ಪರ್ಮನೆಂಟ್ ಆಗಿ ಅಮ್ಮ ತಮ್ಮನ ಮನೆಯಲ್ಲಿ ಇರಬೇಕು, ಅಣ್ಣನ ಮನೆಗೆ ಯಾವಾಗಲೂ ಹೋಗಿ ಬರುವುದು ಖಂಡಿತ ಇರ್ತದೆ. ಆದರೆ ಪರ್ಮನೆಂಟ್ ಆಗಿ ಅಮ್ಮ ತಮ್ಮನ ಬಳಿಯಲ್ಲಿರುತ್ತಾರೆ ಎಂದು ಕೋರ್ಟ್ ತೀರ್ಪು ಕೊಡುತ್ತದೆ. ಆ ಕೋರ್ಟಿನಲ್ಲಿ ಅಮ್ಮ ಪರ್ಮನೆಂಟ್ ಆಗಿ ನನ್ನ ಬಳಿ ಇರಬೇಕು ಎಂದು ಕಣ್ಣೀರು ಹರಿಸುವ ಒಬ್ಬ ಮಗನ ಫೋಟೋ ಇನ್ನೊಂದು ಕಡೆಯಲ್ಲಿ ಹಾಕಿದ್ರು ಪೇಪರ್ನಲ್ಲಿ.
ಒಂದು ಕಡೆ ವೃದ್ಧಾಶ್ರಮಕ್ಕೆ ತನ್ನನ್ನು ಹಾಕಿ ಮರಳಿ ಹೋಗುವ ಮಗನನ್ನು ಹೀಗೆ ದುಃಖದಿಂದ ನೋಡುವ ಅಮ್ಮ, ಇನ್ನೊಂದು ಕಡೆ ಅಮ್ಮ ನನಗೆ ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಕೋರ್ಟಿನಲ್ಲಿ ಕಣ್ಣೀರು ಹರಿಸುವ ಒಬ್ಬ ಮಗನ ಫೋಟೋ. ಸಹೋದರ ಸಹೋದರಿಯರೇ, ಇದೆರಡು ಸಂಸ್ಕಾರ, ಇದೆರಡು ಸಂಸ್ಕಾರ ಇದು. ನಾನು ಮತ್ತು ನೀವು ಯಾವ ಸಂಸ್ಕಾರವನ್ನು ಪಾಲಿಸ್ತೇವೆ ಅಂತ ನಾವು ನಿರ್ಧರಿಸಬೇಕು. ಸಹೋದರ ಸಹೋದರಿಯರೇ, ಒಂದು ಕುಟುಂಬದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ಇರಬೇಕಾದದ್ದು, ಒಂದು ಕುಟುಂಬದಲ್ಲಿ ಅತಿ ಹೆಚ್ಚು ಗೌರವ ಇರಬೇಕಾದದ್ದು, ಒಂದು ಕುಟುಂಬದಲ್ಲಿ ಅತಿ ಹೆಚ್ಚು ಪ್ರೀತಿಸಲ್ಪಡಬೇಕಾದದ್ದು ವೃದ್ಧರಾದ ತಂದೆ ಮತ್ತು ತಾಯಿ. ಇವತ್ತು ವೃದ್ಧರಾದ ತಂದೆ ಮತ್ತು ತಾಯಿಗೆ ಯಾವ ಬೆಲೆಯೂ ಇಲ್ಲಲ್ಲ. ಮನೆಯ ಯಾವ ವ್ಯವಹಾರದಲ್ಲೂ ಅವರೊಂದಿಗೆ ಯಾವ ಸಮಾಲೋಚನೆಯೂ ನಡೆಯುವುದಿಲ್ಲ. ಅವರಿಗಾಗಿ ಸಮಯ ಕೊಡ್ಲಿಕ್ಕೆ ಮಕ್ಕಳಿಲ್ಲ. ಅವರದನ್ನು ಆಲಿಸಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಶಪಿಸಲ್ಪಟ್ಟಿರುವ ಫ್ಯಾಮಿಲಿ ಅದು. ಎಲ್ಲಿ ತಂದೆ ಮತ್ತು ತಾಯಿಗೆ ಬೆಲೆ ಇಲ್ಲವೋ ಅದು ಮನೆ ಅಲ್ಲ, ಅದು ಶೈತಾನನ ಕೇಂದ್ರ. ಅದು ಗೊತ್ತಿರಬೇಕು ನಮಗೆಲ್ಲ. ವೃದ್ಧರಾದ ತಂದೆ ಮತ್ತು ತಾಯಿಗೆ ಗೌರವ ಇಲ್ಲದ, ಅವರಿಗೆ ಪರಿಗಣನೆ ಇಲ್ಲದ, ಅವರ ಮಾತುಗಳಿಗೆ ಬೆಲೆ ಇಲ್ಲದ, ಅವರೊಂದಿಗೆ ಸಮಾಲೋಚನೆ ನಡೆಸದ ಮನೆಗಳು ಮನೆಗಳಲ್ಲ, ಅದು ಶೈತಾನನ ಕೇಂದ್ರಗಳದು, ಪಿಶಾಚಿಯ ಕೇಂದ್ರಗಳದು. ಅದು ಹೇಗೆ ಮನೆಗಳಾಗಲಿಕ್ಕೆ ಸಾಧ್ಯ? ಅದು ಹೇಗೆ ಮಸ್ಕನಾಗಲಿಕ್ಕೆ, ಮನ್ಜಿಲಾಗಲಿಕ್ಕೆ, ಬೈತಾಗಲಿಕ್ಕೆ ಸಾಧ್ಯ? ಅದು ಪಿಶಾಚಿಯ ಕೇಂದ್ರಗಳು. ಆದ್ದರಿಂದ ಸಹೋದರ ಸಹೋದರಿಯರೇ, ಕೌಟುಂಬಿಕ ವ್ಯವಸ್ಥೆಯಲ್ಲಿ, ಕುಟುಂಬ ಜೀವನದಲ್ಲಿ ನಾವೆಲ್ಲ ಬಹಳ ಪರಿಗಣಿಸಬೇಕಾದ ವಕಲಾ ರಬ್ಬುಕ ಅಲ್ಲಾ ತಅಬುದು ಇಲ್ಲಾ ಇಯ್ಯಾಹು ವಬಿಲ್ ವಾಲಿದೈನಿ ಇಹ್ಸಾನ. ಕುರ್ಆನ್ ಕಲಿಸಿಕೊಟ್ಟ ಪಾಠ ಎಷ್ಟು ಮನೋಹರವಾದದ್ದು. ಅಲ್ಲಾಹನನ್ನು ನೀವು ಅನುಸರಿಸಬೇಕೆಂಬ ಅದೇ ಗಾಂಭೀರ್ಯದೊಂದಿಗೆ, ಅದೇ ಶೈಲಿಯಲ್ಲಿ, ಅಷ್ಟೇ ಮಹತ್ವದೊಂದಿಗೆ ಕುರ್ಆನ್ ಹೇಳಿತು, ತಂದೆ ಮತ್ತು ತಾಯಿಗೆ ಎಹ್ಸಾನ್ ಮಾಡಬೇಕು ಅಂತ. ಎಹ್ಸಾನ್ ಮಾಡಬೇಕು ಅಂತ. ಎಹ್ಸಾನ್ ಅಂದ್ರೇನು? ಎಹ್ಸಾನ್ ಅಂದರೆ ಅತ್ಯಂತ ಒಳ್ಳೆಯದು ಅಂತ, ಅದಕ್ಕಿಂತ ಒಳ್ಳೆಯದಿಲ್ಲ. ಎಹ್ಸಾನ್, ಅಲ್ಲಾಹನನ್ನು ಆರಾಧಿಸಬೇಕೆಂಬ ಅದೇ ಶೈಲಿಯಲ್ಲಿ, ಅದೇ ಗಾಂಭೀರ್ಯದೊಂದಿಗೆ ಕುರ್ಆನ್ ಹೇಳಿತ್ತು, ತಂದೆ ಮತ್ತು ತಾಯಿಯನ್ನು ನೀವು ಅನುಸರಿಸಬೇಕು, ತಂದೆ ಮತ್ತು ತಾಯಿಗೊಂದಿಗೆ ಅತ್ಯುತ್ತಮವಾಗಿ ವರ್ತಿಸಬೇಕು, ಎಹ್ಸಾನ್ ಮಾಡಬೇಕು. ಅನಿಷ್ಕುರ್ ಲೀ ವಲಿವಾಲಿದೈಕ್, ನನಗೆ ಶುಕ್ರ್ ಮಾಡಬೇಕು, ನಿನ್ನ ತಂದೆ ತಾಯಿಗೂ ನೀನು ಶುಕ್ರ್ ಮಾಡಬೇಕು ಎಂದು. ಆದ್ದರಿಂದ ಸಹೋದರ ಸಹೋದರಿಯರೇ, ಇಹಲೋಕದಲ್ಲೂ ನಾಳೆ ಪರಲೋಕದಲ್ಲೂ ನಮ್ಮ ಜೀವನದ ಯಶಸ್ಸು ಯಾವುದು ಅಂತ ಕೇಳಿದರೆ, ನನ್ನ ಜೀವನದ ಸಕ್ಸಸ್ ಯಾವುದು ಅಂತ ಕೇಳಿದರೆ, ನನ್ನ ವೃದ್ಧರಾದ ತಂದೆ ಮತ್ತು ತಾಯಿ ನನ್ನ ಬಗ್ಗೆ ಸಂತೃಪ್ತರಾಗುವುದು, ನನ್ನ ವೃದ್ಧರಾದ ತಂದೆ ಮತ್ತು ತಾಯಿಯ ಪ್ರೀತಿಯನ್ನು ನಾನು ಗಳಿಸುವುದು, ಅವರ ಸೇವೆ ಮಾಡಿ, ಅವರ ಆರೈಕೆ ಮಾಡಿ, ಅವರನ್ನೆಷ್ಟು ಗೌರವಿಸಲು ಸಾಧ್ಯವೋ ಅಷ್ಟು ಗೌರವಿಸಿ ಅವರ ಪ್ರೀತಿಯನ್ನು ಪಡೆಯಲು ಸಾಧ್ಯವೋ ರಿಲರ್ ರಬ್ಬಿ ಫೀ ರಿಲಲ್ ವಾಲಿದೈನ್, ತಂದೆ ತಾಯಂದಿರ ಸಂತೃಪ್ತಿಯಲ್ಲಿ ಅಲ್ಲಾಹನ ಸಂತೃಪ್ತಿ ಇದೆ. ವಸುಖ್ತು ರಬ್ಬಿ ಫೀ ಸುಖ್ತಿಲ್ ವಾಲಿದೈನ್, ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಷ್ಟಪಡುವುದಿಲ್ಲ ಎಂದಾದರೆ, ನಿಮ್ಮ ತಂದೆ ತಾಯಿ ನಿಮ್ಮನ್ನು ದ್ವೇಷಿಸ್ತಾರೆ ಎಂದಾದರೆ ಅಲ್ಲಾಹು ಕೂಡ ನಿಮ್ಮನ್ನು ದ್ವೇಷಿಸ್ತಾನೆ. ಅಲ್ಲಾಹು ಕೂಡ ನಿಮ್ಮನ್ನು ಇಷ್ಟಪಡುವುದಿಲ್ಲ. ನೀವೆಷ್ಟು ತಹಜ್ಜುದ್ ನಮಾಜ್ ಮಾಡಿದ್ರು, ನೀವೆಷ್ಟು ಸಲ ಉಮ್ರ ಮಾಡಿದ್ರು, ನಿಮ್ಮ ತಂದೆ ತಾಯಿ ನಿಮ್ಮನ್ನು ದ್ವೇಷಿಸುವುದಾದರೆ, ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಷ್ಟಪಡುವುದಿಲ್ಲ ಎಂದಾದರೆ ಅಲ್ಲಾಹು ಖಂಡಿತ ನಿಮ್ಮನ್ನು ಇಷ್ಟಪಡುವುದಿಲ್ಲ. ನಿಮ್ಮ ತಂದೆ ಮತ್ತು ತಾಯಿಯ ಕಣ್ಣೀರಿಗೆ ನಿಮ್ಮನ್ನು ನರಕಕ್ಕೆ ಕಳುಹಿಸುವ ಶಕ್ತಿ ಇದೆ ಎಂದು ಅಲ್ಲಾಹನ ದೀನ್ ಕಲಿಸಿಕೊಟ್ಟಿತು. ಅದರಿಂದ ಸಹೋದರ ಸಹೋದರಿಯರೇ, ತಂದೆ ಮತ್ತು ತಾಯಿ ಎಂಬುದು ಒಂದು ಸಣ್ಣ ಸಬ್ಜೆಕ್ಟ್ ಅಲ್ಲ. ತಂದೆ ಮತ್ತು ತಾಯಿ ಎಂದರೆ ಒಂದು ಸಣ್ಣ ವಿಷಯ ಅಲ್ಲ. ಅವರೆಷ್ಟು ಅವಿದ್ಯಾವಂತರಾಗಿರಲಿ, ಅವರು ಶಾಲೆಗೆ ಹೋಗಿದ್ದಾರೋ ಹೋಗಲಿಲ್ಲೋ ಇದ್ಯಾವುದು ಚರ್ಚೆ ಅಲ್ಲ. ನಾನು ನೆನಪಿಸಿದಂತೆ ಅವರೇ ನಮ್ಮ ಯೂನಿವರ್ಸಿಟಿ, ಅವರೇ ನಮ್ಮ ಯೂನಿವರ್ಸಿಟಿ. ಅವರ ತ್ಯಾಗವೇ ಅವರ ಕ್ವಾಲಿಫಿಕೇಶನ್. ಕುಟುಂಬದ ಭದ್ರತೆಯಲ್ಲಿ, ಕುಟುಂಬದ ಪಾವಿತ್ರತೆಯನ್ನು ಉಳಿಸಿಕೊಳ್ಳುವಲ್ಲಿ ವೃದ್ಧರಾದ ತಂದೆ ಮತ್ತು ತಾಯಿಯನ್ನು ಪರಿಗಣಿಸಬೇಕೆಂಬುದು ಕುರ್ಆನ್ ಕಲಿಸಿಕೊಟ್ಟಿರುವ ಅತ್ಯಂತ ದೊಡ್ಡ ಮಾರ್ಗದರ್ಶನವಾಗಿದೆ.